ಬೆಂಗಳೂರಿನ ಹೆಬ್ಬಾಳ ಕೆಂಪಾಪುರ ಕಾಫಿ ಬೋರ್ಡ್ ಪಾರ್ಕ್ ಭುವನೇಶ್ವರಿ ನಗರದ ರೋಟರಿ ಕ್ಲಬ್ ಹಾಗೂ ಸೆಂಟ್ ಜಾನ್ಸ್ ಸ್ಕೂಲ್ ವತಿಯಿಂದ ಹಮ್ಮಿಕೊಂಡಿದ್ದ ಉಚಿತ ಟೈಲರಿಂಗ್ ತರಬೇತಿ ಪೂರ್ಣಗೊಳಿಸಿದ ಬಡ ಹೆಣ್ಣು ಮಕ್ಕಳಿಗೆ ಹೊಲಿಗೆ ಯಂತ್ರಗಳನ್ನು ವಿತರಿಸಲಾಯಿತು. ದಿನಾಂಕ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರದಂದು ರೋಟರಿ ಕ್ಲಬ್ನ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀಮತಿ ಉಮಾ ಭಾರದ್ವಾಜ್ರವರು, ಕಾರ್ಯದರ್ಶಿಗಳಾದ ಸನ್ಮಾನ್ಯ ಶ್ರೀಮತಿ ಜ್ಯೋತಿ ಪಾಟೀಲ್ರವರು, ಟೈಲರಿಂಗ್ ತರಬೇತಿಯ ಶಿಕ್ಷಕಿಯಾದ ಸನ್ಮಾನ್ಯ ಶ್ರೀಮತಿ ರೋಹಿಣಿ ಎಂ ಜೀವನವರರವರು ಹಾಗೂ ಅತಿಥಿಗಳ ಸಮ್ಮುಖದಲ್ಲಿ ಈ ಕಾರ್ಯಕ್ರಮವನ್ನು ಭುವನೇಶ್ವರಿ ನಗರದ ಕನ್ವೆನ್ಷನ್ ಹಾಲ್ನಲ್ಲಿ ಫಲಾನುಭವಿಗಳಾದ ಭಾಗ್ಯ, ಶರಣಮ್ಮ, ಲಕ್ಷ್ಮಿ, ನಾಜಿಯಾ ಬೇಗಂ, ಬಾಹಿನಿ ಸುಜಾತ, ಶ್ವೇತಾ ಎನ್, ಸ್ನೇಹಾ ಎನ್, ಸಾವಿತ್ರಿರವರಿಗೆ ಉಚಿತವಾಗಿ ಹೊಲಿಗೆ ಯಂತ್ರವನ್ನು ವಿತರಿಸಲಾಯಿತು.
ನಾನು ರೋಟ್ರಿ ಪ್ರೆಸಿಡೆಂಟ್ ಉಮಾ ಭಾರದ್ವಾಜ್. ಇದು ಭುವನೇಶ್ವರಿ ನಗರ್ ಕ್ಲಬ್ಬು. ಇಲ್ಲಿಂದ ನಾವು ಆ, ಬೇಕಾದಷ್ಟು ಅಂಡರ್ ಪ್ರಿವಿಲೇಜ್ ಅವ್ರಿಗೆ ಬೇಕಾದಷ್ಟು ನಾವು ಮಾಡ್ತೀವಿ. ಮೊದಲು ಸ್ಕೂಲ್ಗಳ್ನ ತಗೊಂಡ್ವು. ಸ್ಕೂಲ್ ಸ್ಕೂಲ್ಗಳಲ್ಲಿ, ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಅಂಗನವಾಡಿ ಅಂತ ಇರೋದು. ಆ ಮಕ್ಕಳಿಗೆ ಪಾಪ ಯೂನಿಫಾರ್ಮ್ಸ್ ಇರ್ತಾ ಇರಲಿಲ್ಲ. ಅವರು ಕೆಲವು ಸತಿ ಫೇಡೆಡ್ ಬಟ್ಟೆಗಳು ಹಾಕ್ಕೊಂಡು ಬರೋರು. ಅವ್ರಿಗೆ ಆ ಒಂದು ಆ, ನಾವು ಗೌರ್ಮೆಂಟ್ ಸ್ಕೂಲು ಸ್ಟೂಡೆಂಟ್ಸ್ ಅನ್ನೋದು ಅವ್ರಿಗೆ ಆ, ಅಷ್ಟು ಇದಾಗ್ತಾ ಇರಲಿಲ್ಲ. ನಾವು ಸುಮ್ಮನೆ ಏನೋ ಒಂದು ಬರ್ತೀವಿ, ಹೋಗ್ತೀವಿ ಅಂತ ಮಾಡ್ತಾಯಿದ್ರು. ನಾವು ಹೋದ ವರ್ಷದಿಂದ ಶುರು ಮಾಡಿಕೊಂಡ್ವು. ಮಾ ಮಕ್ಕಳಿಗೆ ನಾವು ಯೂನಿಫಾರ್ಮ್ಸ್ ಕೊಡ್ತಾ ಇದ್ದೀವಿ. ಆಮೇಲೆ ನಾವು ಹೀಗೆ ಇವಾಗ ಓಲ್ಡ್ ಏಜ್ ಹೋಮ್ ಅಲ್ಲಿರೋರನ್ನ ನಾವು ಹೊರಗಡೆಗೆ ಒಂದು ದಿವಸ ಔಟಿಂಗ್ ಅಂತ ಕರ್ಕೊಂಡು ಹೋದ್ವು. ಅವ್ರಿಗೆ ಅಲ್ಲಿ ನಾವು ಆ, ರಂಗೋಲಿ ಗಾರ್ಡನ್ಸ್ ಅಂತ ಅದು ಭಾಳ ಒಳ್ಳೆ ಜಾಗ ಇದೆ. ಸೊ ಅವ್ರುಗಳು ಅವೆಲ್ಲ ನೋಡಿ ತುಂಬ ಸಂತೋಷ ಪಟ್ಟರು. ಹಾಗೇನೆ ಅವ್ರಿಗೆ ಅವತ್ತಿನ ದಿವಸ ಊಟದ ಏರ್ಪಾಡು ಮಾಡಿದ್ವು, ಅವ್ರನ್ನೆಲ್ಲ ಆಟ ಆಡಿಸಿದ್ವು. ಸೊ ಈ ಥರ ನಾವು ಎಲ್ಲ ಸೊಸೈಟಿಗೆ ನಮ್ಮ ಜೊತೆ ಇರೋರಿಗೆ, ಅವರು ನಮ್ಮ ಪೈಕಿ ಒಬ್ಬರು ಅಂತ ನಾವು ಅವ್ರನ್ನ ಆಗದೇ ಇರೋರಿಗೆ, ಅವ್ರಿಗೆ ಯಾರಿಗೆ ಆಗಲ್ಲೋ ಅವ್ರನ್ನ ನಾವು ಮುಂದೆ ತರಲಿಕ್ಕೆ ನಾವು ಒಂದು ಏರ್ಪಾ ಒಂದು ಇದು ಪ್ರಯತ್ನ ಮಾಡ್ತಾಯಿದ್ದೀವಿ. ಹಾಗೇನೆ ನಾವು ಈ ದಿನ ಆ, ಇದು ಸೂಯಿಂಗ್ ಮಿಷಿನ್ಸ್ಗಳ್ನ ಮೊದಲು ಆ ಮ- ಹೆಂಗಸರಿಗೆ ಮತ್ತು ಸ್ಕೂಲ್ ಬಿಟ್ಟಿರೋ ಹೆಣ್ಮಕ್ಳಿಗೆ ನಾವು ಇದನ್ನು ಟ್ರೈನಿಂಗ್ ಕೊಟ್ಟು ಟೈಲರಿಂಗಲ್ಲಿ. ಮತ್ತು ಯಾವಾಗ ಅವರು ಟೈಲರಿಂಗ್ ಕಲ್ತ್ಕೊಂಡು ತುಂಬ ಚೆಂದಾಗಿ ಬಂದರು, ಮುಂದೆ ಬಂದರು, ನಾವು ಅಂದ್ಕೊಂಡ್ವು ಅವ್ರಿಗೆ ನಾವು ಇನ್ನೂ ಮುಂದೆ ತರಲಿಕ್ಕೆ ಮಾಡಬೇಕೇನಾದರೂ ಅಂತ. ಆಗ ಎಲ್ಲರೂ ಸೇರಿಕೊಂಡು ನಾವು ಮೀಟಿಂಗ್ ಮಾಡಿದಾಗ ಎಲ್ಲರಿಗೂ ಒಂದೊಂದು ಸೂಯಿಂಗ್ ಮಿಷಿನ್ ಕೊಡಬೇಕು ಅಂತ ನಿರ್ಣಯ ಮಾಡಿ ನಿರ್ಧಾರ ಮಾಡಿದ್ದು.
ನಿರ್ಣಯ ಮಾಡೋದು.
ಹಾಗಾಗಿ ನಾವು ಇವತ್ತು ಈ ವಿತರಣೆ ಮಾಡಿದ್ದೀವಿ. ಎಲ್ಲ ಸ್ಟೂಡೆಂಟ್ಸ್ಗೂ ನಾವು ಇದನ್ನು ಸೂಯಿಂಗ್ ಮಿಷಿನ್ನ ಕೊಟ್ಟಿದ್ದೀವಿ. ನಾವು ಅವ್ರಿಗೆ ಭಾಳನೇ ಒಳ್ಳೆಯದನ್ನು ಬಯಸ್ತಾ, ನಮ್ಗೇನು ಇಷ್ಟ ಅಂದರೆ ಅವರು ಅವ್ರ ಪಾಡಿಗೆ ಅವರೇ ಅವ್ರದ್ದಾಗಿರೋದೇ ಒಂದು ಶಾಪ್ ಓಪನ್ ಮಾಡ್ಕೊಳ್ಳಿ, ಆಲ್ಟ್ರೇಷನ್ಸ್ ಮಾಡಲಿ ಅಥವಾ ಹೊಸ ಬಟ್ಟೆಗಳ್ನ ಹೊಲ್ಕೊಡ್ಲಿ. ಈ ಥರ ಅವರು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡ್ರೆ ನಮಗೆ ಭಾಳನೇ ಸಂತೋಷ ಆಗುತ್ತೆ. ಇದನ್ನೇ ನಾವು ಬಯಸ್ತಾ ಇದ್ದೀವಿ. ದೇವ್ರು ಅವ್ರಿಗೆಲ್ಲ ಒಳ್ಳೇದು ಮಾಡಲಿ.
ತಮ್ಮ ಹೆಸರು?
ನಾನು Uma Bharadwaj, President, Bhuvaneshwari Rotary Bhuvaneshwari Nagar. Thank you.
Thank you. ಇನ್ಯಾರಾದರೂ ಒಬ್ಬರು?
ವರ್ಕ್ ಮಾಡುವ ಲಕ್ಷ್ಮಿ ಓದ್ಲಿಕ್ಕೆ ಬರ್ತಿರಲಿಲ್ಲ, ಬರೀಲಿಕ್ಕೆ ಬರ್ತಿರಲಿಲ್ಲ. ಅಂಥವಳು ತುಂಬಾ ಚೆನ್ನಾಗಿ ಬ್ಲೌಸು, ರವಿಕೆ, ಅದು ಇದು ರವಿಕೆ, ಲಂಗ ಮತ್ತು ಮಕ್ಳಿಗೆ ಫ್ರಾಕ್ಸು ಎಲ್ಲ ಹೊಲಿತಾ ಇದ್ದಾಳೆ ಅಂತಂದರೆ, this lady is a very good teacher ಅಂತ. ಏನು ಓದ್ಲಿಕ್ಕೆ ಬರಲ್ಲ, ಬರೀಲಿಕ್ಕೆ ಬರದೇ ಇದ್ದವ್ರಿಗೆ ಅಷ್ಟು ಚೆನ್ನಾಗಿ ಹೇಳ್ಕೊಡ್ಬೇಕಾದ್ರೆ, really she is a very good teacher, so I like her, that's all.
ನಿಮ್ಮ ಹೆಸರು?
ನನ್ನ ಹೆಸರು ಜ್ಯೋತಿ ಜಯಕುಮಾರ್, ಮಿಸಸ್ ಜಯಕುಮಾರ್.
ರೋಟರಿ.
ರೋಟ್ರಿ.
ರೋಹಿಣಿ ಅಂತ. ನಾನು ಸೆಂಟ್ ಜಾನ್ ಸ್ಕೂಲಲ್ಲಿ ಇವಾಗ ಮೂರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಸೊ ನಾನಲ್ಲಿ ಟೈಲರಿಂಗ್ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ತುಂಬ ಹೆಮ್ಮೆ ಆಗುತ್ತೆ, ಇಷ್ಟು ಜನಕ್ಕೆ ರೋಟರಿ ಕ್ಲಬ್ ಕಡೆಯಿಂದ ನಮ್ಮ ಮಕ್ಕಳಿಗೆ ಎಂಟು ಜನ ಅವರ ತರಗತಿಯಲ್ಲಿ ಇವಾಗ ತೇರ್ಪಡೆ ಆಗಿದ್ದಾರೆ. ಅವ್ರಿಗೆಲ್ಲ ಅವರು ಎಂಟು ಜನಕ್ಕೂ ಮಷಿನ್ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಸೊ ನಾವು ಅದಕ್ಕೆ ಹೆಲ್ಪ್ ಏನಂತಂದರೆ, ಬರೀ ಫೈವ್ ಹಂಡ್ರೆಡ್ ಫೀಸ್ ತೊಗೊಂಡ್ಬಿಟ್ಟು ಫುಲ್ ಕೋರ್ಸ್ನ ಕಂಪ್ಲೀಟ್ ಮಾಡಿದ್ದೀವಿ. ಅದೇ ಥರ ಅವ್ರಿಗೆಲ್ಲ ನಾವು ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದೀವಿ. ಯಾಕಂತಂದರೆ ಅವ್ರು ಮುಂದೆ ಫ್ಯೂಚರಲ್ಲಿ ಮತ್ತೆ ಅವ್ರಿಗೆ ಏನಾದರೂ ಶಾಪ್ ಏನಾದರೂ ಹಾಕಬೇಕು, ಓನ್ ಯೂಸ್ ಮಾಡ್ಕೋಬೋದಾದ್ರೂ ಓಕೆ. ಸೊ ಅವ್ರಿಗೆ ಆ ಥರ ಒಂದು ಸ್ವಲ್ಪ ಹೆಲ್ಪ್ ಆಗಲಿ ಅಂತ ನಾವೆಲ್ಲ ಯೋಚನೆ ಮಾಡ್ಕೊಂಡು ಇದನ್ನು ಕೊಟ್ಟಿದ್ದೀವಿ. Thanks to Rotary Club and my Saint John School is great. ಯಾಕಂದರೆ ನನಗೆ ಆ ಜಾಬ್ ಅಪರ್ಚುನಿಟಿ ಕೊಟ್ಟಿದ್ದೆ ನಮ್ಮ Saint John School. Thank you so much.
Secretary of this Rotary Bhuvaneshwari Nagar. ಇದು ಒಂದೇ ಕಾರ್ಯಕ್ರಮ ಅಲ್ಲ, ರೋಟ್ರಿ ಕಡೆಯಿಂದ ತುಂಬ ನಾವು ಕಮ್ಯುನಿಟಿ ಸರ್ವಿಸ್ ಕೊಡ್ತಾ ಇದ್ದೀವಿ. ಸೊ ಎಲ್ಲ ಅಂಡರ್ ಪ್ರಿವಿಲೇಜ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಸೊ ಎಲ್ಲರ ಕಡೆಯಿಂದ ನಮಗೆ ಸಪೋರ್ಟ್ ಬೇಕು ಅಂತ ಕೇಳ್ಕೊತಾ ಇದ್ದೀವಿ. So if anyone wants to help, they can come and contact us, so we can help under privilege people ಅಂತ ಕೇಳ್ಕೊತಾ ಇದ್ದೀವಿ.
ನಿಮ್ಮ ಹೆಸರು?
ಜ್ಯೋತಿ, ಜ್ಯೋತಿ ಪಾಟೀಲ್.
ಏನಾಗಿದ್ದೀರಿ ಇದರಲ್ಲಿ?
ನಾನು ಸೆಕ್ರೆಟರಿ.
Thank you.